ಹದಿಮೂರನೇ ವರ್ಷ ನಡೆಸ್ತಾ ಇದ್ವಿ. ನಮ್ದೇ ಕುವೆಂಪು ತತ್ವಗಳು, ಸಂದೇಶಗಳನ್ನ ಜನಗಳು ಮುಟ್ಸೋದಷ್ಟೇ ಕರ್ತವ್ಯ, ಬೇರೆ ಯಾವುದೂ ನಮ್ದು ಉದ್ದೇಶ ಇಲ್ಲ. ಈ ಕಾರ್ಯಕ್ರಮಕ್ಕೆ ಕರಿಗೌಡರು ಬಿಚ್ಚಿನಲ್ಲಿ ಬಂದಿದ್ದಾರೆ, ಸ್ವಾಮೀಜಿಯವರ ಉಪಸ್ಥಿತಿ ಇತ್ತು, ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಂ ಕೃಷ್ಣಪ್ಪನವರಿದ್ದಾರೆ. ಪರಿಪೂರ್ಣವಾಗಿ ಕಾರ್ಯಕ್ರಮ ಮುಗಿದಿದೆ.
ಸರ್, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ವಿಭಿನ್ನ, ಮಕ್ಕಳಿಂದ ನಾಟಕ ಒಂದು ಪ್ರದರ್ಶನ.
ಹಾ, ಹೋದ ವರ್ಷ ಕೂಡ ಮಕ್ಕಳಿಂದ ಆ, ಅದು ಪಡವಲ ಸೀಮೆ ಯಕ್ಷಗಾನ ಮಾಡಿಸಿದ್ವಿ. ಈ ವರ್ಷ ಮೂಡಲಪಾಯ ಯಕ್ಷಗಾನ ಮಾಡಿಸಿದ್ವಿ. ನಮ್ಮ ಉದ್ದೇಶ ಏನಂದ್ರೆ ಪ್ರತಿ ವರ್ಷ ಜಾನಪದ ಕಲೆಗಳನ್ನ ಪ್ರವರ್ಧಮಾನಕ್ಕೆ ತರಬೇಕು ಅಷ್ಟೇ. ಎಲ್ಲ ಬೇರೆ ಕಲೆಗಳು ಎಲ್ಲದಕ್ಕಿಂತ ಹೆಚ್ಚಾಗಿ ಜನಪದರಲ್ಲಿ ಇದ್ದಂತ ಕಲೆಗಳು ಹೊರಹೊಮ್ಮಬೇಕು. ಕೆಲವು ನಶಿಸಿ ಹೋಗತಕ್ಕಂತ ಸಂದರ್ಭ ಬಂದಿದೆ. ಅಂತವನ್ನ ಹುಡುಕಿ ಹುಡುಕಿ ಈಗ ನಮ್ ಜಯಪ್ರಕಾಶ್ ಗೌಡ್ರು ಅದಕ್ಕೆ ಆ ಮುನ್ನೆಲೆ ನಿಂತ್ಕೊಂಡು ಅದಕ್ಕೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಅದೆಲ್ಲ ನಾನು ಪ್ರಜಾವಾಣಿಯಲ್ಲಿ ಯಾವಾಗ್ಲೂ ಒಂದು ವಾರ್ತೆ ಬಂದಿತ್ತು, ಅದನ್ನ ನೋಡಿ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಹಾಗಾಗಿ ಈ ಕಾರ್ಯಕ್ರಮ ನಡೆಸಿ ಮಕ್ಕಳು ಚೆನ್ನಾಗಿ ನಡೆಸಿದ್ರು.
ಸರ್ಕಾರಕ್ಕೆ ಏನಾದ್ರೂ ಮನ ಮನವಿ ಇದೆಯಾ ಸರ್? ರಾಜ್ಯ ಸರ್ಕಾರಕ್ಕೆ ವಿಶ್ವ ಮಾನವ ಬಳಗದ ವತಿಯಿಂದ ಕುವೆಂಪು ಅವರ ಬಗ್ಗೆ ಇತಿಹಾಸ ಮತ್ತು ಮುಂದಿನ ಜನಾಂಗ ಉಳಿಯುವ ನಿಟ್ಟಿನಲ್ಲಿ ಏನಾದ್ರು?
ಸರ್ಕಾರದ ಕಾರ್ಯಕ್ರಮ ಅಂತ ಇದನ್ನ ಆಚರಿಸ್ಬೇಕು. ನಿಜಕ್ಕೂ ಹೇಳ್ಬೇಕಂದ್ರೆ ಪ್ರತಿ ಸರ್ಕಾರಗಳು ಹೇಳ್ತಾರೆ ನಾವು ವಿಶ್ವಮಾನವರು, ಈ ಸರ್ಕಾರ ವಿಶ್ವಮಾನವ ಸರ್ಕಾರ ತತ್ವದ ಮೇಲೆ ಇದೆ, ನಾವು ಮನುಜ ಮತ ವಿಶ್ವಪಥ ಅಂತ ಹೇಳ್ತಾರೆ. ಕುವೆಂಪು ಜಯಂತಿನ ಪ್ರತಿ ವರ್ಷ ಸಾರ್ವತ್ರಿಕವಾಗಿ ಆಚರಿಸುವಂತದ್ದಾಗ್ಬೇಕು. ಜಯಂತಿ ಅಂದ್ರೆ ಕುವೆಂಪು ಅವ್ರ ಜಯಂತಿ ಆಚರಿಸಿ ಅಂತಲ್ಲ, ಅವ್ರ ಸಂದೇಶಗಳನ್ನ ಜಲ ತಲುಪಿಸಿ ಮನುಜ ಮತ ವಿಶ್ವಪಥವನ್ನು ತೋರಿಸಿ, ಅಷ್ಟಕ್ಕಾದ್ರೂ ಸರ್ಕಾರಗಳು ಮುಂದಕ್ಕೆ ಬರ್ಬೇಕು.
Thank you.
ಕಾರ್ಯಕ್ರಮವನ್ನು ಉದ್ಘಾಟನೆ ಬೆಳಗಿಸುವ ಬೆಳಗಿಸುವ ಮುಖಾಂತರ.
ನಿವಿಷ್ಟಂ ಶ್ರದ್ಧಾನದೇ ವಿಮಲಚಿತ್ತಜಲಾಭಿಷೇಕೆ ನಿತ್ಯಂ ಸಮಾಧಿಕುಸುಮೈರ್ನ ಪುನರ್ಭವಾಯ. ನಿತ್ಯಂ ಸಮಾಧಿಕುಸುಮೈರ್ನ ಪುನರ್ಭವಾಯ.
ಹಾಗೆ ಗಣ್ಯರನ್ನ
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಪುಷ್ಪನಮನ ನಡೆಸ್ಕೊಡ್ಬೇಕಂತ.
ಜ್ಞಾನ.
ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್. ಸರ್
ನಾನೇನೆಂಬುದ ಬೇಡಿರಿ ಸದ್ಗುರು ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ.
ಸರ್, ಸ್ವಲ್ಪ ಸೈಡ್ ಇದೆ ಸರ್. ಸರ್, ಸೈಡ್ ಇದೆ.
ಸರ್, ಸ್ವಲ್ಪ ಆ ಕಡೆಯಿಂದ.
ಸರ್ ಸರ್ ಸೈಡಿಂದ ಸರ್.
ಆ ಸೈಡಿಂದ ಸರ್. ಸರ್, ಸ್ವಲ್ಪ ಸೈಡಿಂದ.
ಸರ್ ಸರ್ ಸ್ವಲ್ಪ ಸರ್.
ಸೈಡಿಂದ.
ಬೆಂಗಳೂರಿಗೆ ಆಹ್ವಾನಿಸಬೇಕು ಅಂತ ಹೇಳಿಕೊಂಡು ಪುನಃಪ್ರವೇಶ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಹಾಗಾಗಿ ಆ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಆಯಿತು. ಯಶಸ್ವಿ ಆದ ನಂತರ ಈ ಬಳಗ ಸೇರಿತ್ತಲ್ಲ, ಏನ್ ಮಾಡ್ಬೇಕು ಬಳಗವನ್ನ ಇಲ್ಲಿಗೆ ಮುಚ್ಚಬೇಕಾ ಮುಂದುವರ್ಸ್ಬೇಕಾ ಅನ್ನೋದ್ರಲ್ಲಿ ಒಂದು ಜಿಜ್ಞಾಸೆ ಇತ್ತು. ಒಂದು ಸಭೆಯನ್ನು ಕರೆದ್ವಿ. ಕೆಲವರು ಮುಚ್ಚಿಬಿಡೋಣ ಬೇಡ, ಕಾರ್ಯಕ್ರಮದ ಸಾರ್ಥಕತೆ ಆಗಿದೆ, ಸಂಸ್ಥೆ ಬೇಕಿಲ್ಲ ಅಂದ್ರು. ಮತ್ತೆ ಬಹು ಮತಗಳ ಆಧಾರದ ಮೇಲೆ ತುಂಬಾ ಜನ ಸುಮಾರು ತೊಂಬತ್ತು ಪ್ರತಿಶತ ತೊಂಬತ್ತು ಸದಸ್ಯರು ಏನಿದ್ರೆ ಅವರೆಲ್ಲ ಇಲ್ಲ, ಸಂಸ್ಥೆ ಒಂದು ಒಳ್ಳೆ ಉದ್ದೇಶಕ್ಕೆ ಪ್ರಾರಂಭವಾಗಿದೆ, ಒಳ್ಳೆ ಉದ್ದೇಶ ಮುಂದುವರಿಯಲಿ ಅನ್ನೋ ಕಾರಣಕ್ಕಾಗಿ ವಿಶ್ವಮಾನವ ಬಳಗವನ್ನ ಅಂತ ಹೆಸರಿಟ್ಕೊಂಡು ಆಗ ಆ ಕಾರ್ಯಕ್ರಮವನ್ನು ಅಲ್ಲಿಂದ ಹೆಸರಿಟ್ಕೊಂಡು ಅದನ್ನ ರಿಜಿಸ್ಟರ್ ಕೂಡ ನೋಂದಣಿ ಕೂಡ ಮಾಡಿಸ್ಕೊಂಡಿದ್ದೇವೆ ನಾವು. ಈಗ ಸಂಸ್ಥೆ ಬಂದಿದ್ವಿ. ಈ ದಿವಸ ನಾವು ಯಾವುದೇ ಕಾರ್ಯಕ್ರಮ ಮಾಡ್ತೀವೋ ಇಲ್ವಾ ಗೊತ್ತಿಲ್ಲ, ಆದ್ರೆ ಕುವೆಂಪು ಜಯಂತ್ಯೋತ್ಸವವನ್ನಂತೂ ಮಾಡ್ತೀವಿ ಪ್ರತಿ ವರ್ಷ. ಯಾತಕ್ಕೆ ಮಾಡ್ತೀವಿ? ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ ಅಂತಕ್ಕಂಥ ಐದು ಪಂಚಮಂತ್ರಗಳನ್ನು ನಮಗೆ ನೀಡಿದ್ದಾರೆ ಅವರು. ಜಗದ ಕವಿ ಅಂತ ಹೇಳ್ತೇವೆ, ಯುಗದ ಕವಿ ಅಂತ ಹೇಳ್ತೇವೆ, ರಸಋಷಿ ಅಂತ ಹೇಳ್ತೇವೆ, ಪ್ರತಿ ವರ್ಷ ಪಾರಾಯಣ ಮಾಡ್ತೇವೆ, ಅವರ ಸಾಹಿತ್ಯಗಳನ್ನ ವೇದಿಕೆಯಲ್ಲಿ ಹಂಚ್ತೇವೆ.